ಈಗ ಏಕಾಭಿನಯ ಪಾತ್ರ ನಮ್ಮ ಸಾನ್ವಿ ಎಸ್ ತೇಗೂರು ಉಣಕಲ್ ಅವರು ಈಗ ಏಕಾಭಿನಯ ಪಾತ್ರವನ್ನು ಮಾಡಲಿಕ್ಕಿದ್ದಾರೆ. ಉಣ್ಕಲ್ನ ಹುಬ್ಳಿಯ ನಮ್ಮ ಸಾನ್ವಿ ಎಸ್ ತೇಗೂರು ಅವರು.
ನನ್ನ ಹೆಸರು ಸಾನ್ವಿ ತೇಗೂರ್. ನಾನು 1ನೇ ತರಗತಿಯಲ್ಲಿ ಓದುತ್ತೇನೆ. ನನ್ನ ಶಾಲೆ ಹೆಸರು ಶ್ರೀ ವಿಮಲಾ ಕುಲಕರ್ಣಿ ಶಾಲೆ. ನಾನು ಅಕ್ಕ ಮಹಾದೇವಿಯ ಪಾತ್ರ ಮಾಡುತ್ತೇನೆ. ಅನುಭವ ಮಂಟಪದಲ್ಲಿ ನೆರೆದಿರುವ ಎಲ್ಲ ಶರಣರಿಗೆ ಅಕ್ಕ ಮಹಾದೇವಿಯ ಶರಣು ಶರಣಾರ್ಥಿಗಳು. ನಮಗೆ ನಮ್ಮ ಲಿಂಗದ ಚಿಂತೆ, ನಮಗೆ ನಮ್ಮ ಭಕ್ತರ ಚಿಂತೆ, ನಮಗೆ ನಮ್ಮ ಆದ್ಯರ ಚಿಂತೆ, ನಮಗೆ ನಮ್ಮ ಚನ್ನ ಮಲ್ಲಿಕಾರ್ಜುನಯ್ಯ ಚಿಂತೆ ಅಲ್ಲದೆ ಲೋಕದ ಮಾತು ನಮಗೆ ಕಣ್ಣ ಚನ್ನ ಮಲ್ಲಿಕಾರ್ಜುನ ದೇವ. ನೆಲದ ಮೇರೆಯ ನಿಧಾನದಂತೆ, ಫಲದ ಮೇರೆಯ ರುಚಿಯಂತೆ, ಶಿಲದ ಮೇರೆಯ ಹೇಮದಂತೆ, ತಿಲದ ಮೇರೆಯ ತೈಲದಂತೆ, ಭಾವದ ಮೇರೆಯ ಬ್ರಹ್ಮವಾಗಿಪ್ಪ ಚನ್ನ ಮಲ್ಲಿಕಾರ್ಜುನ ನೀಲವನ್ನಾದರೂ ಅರಿಯಬಾರದು. ಚನ್ನ ಮಲ್ಲಿಕಾರ್ಜುನ ದೇವ. ಅರಿಯದವರೊಡನೆ ಸಂಗಮ ಮಾಡಿದರೆ ಕಲ್ಲು ಒಯ್ದು ಕಿಡಿಯ ತೆಗೆದುಕೊಂಬಂತೆ, ಬಲ್ಲವರೊಡನೆ ಸಂಗಮ ಮಾಡಿದರೆ ಮೊಸರು ಹೊಸೆದು ಬೆಣ್ಣೆಯ ತೆಗೆದುಕೊಂಬಂತೆ.
ಹೇಳಿ.
ಚನ್ನ ಮಲ್ಲಿಕಾರ್ಜುನ ದೇವರ ದೇವ, ಶರಣರ ಸಂಗಮ ಮಾಡಿದರೆ ಕರ್ಪೂರದ ಗಿಳಿಯ ದೊರೆಯುಕೊಂಬಂತೆ. ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಹೆದರಿದೊಡೆಯ್ಯ, ಸಮುದ್ರ ತೀರದಲ್ಲೊಂದು ಮನೆಯ ಮಾಡಿ ತೆರೆಗಳಿಗೆ ಅಂಜಿದೊಡೆಯ್ಯ, ಸಂತೆಯಲ್ಲೊಂದು ಮನೆಯ ಮಾಡಿ ಶಬ್ದಕ್ಕೆ ನಾಚಿದೊಡೆಯ್ಯ. ಚನ್ನ ಮಲ್ಲಿಕಾರ್ಜುನ ದೇವ ಕೇಳಯ್ಯ, ಲೋಕದೊಳಗೆ ಹುಟ್ಟಿದ ಬಳಿಕ ಸ್ತುತಿ ನಿಂದನೆಗಳು ಬಂದರೆ ಮನದಲ್ಲಿ ಕೋಪವ ತಾಳದೆ ಸಮಾಧಾನವಾಗಿ ಇರಬೇಕು. ಧನ್ಯವಾದಗಳು.
ಶರಣು ಶರಣಾರ್ಥಿ ಕುಮಾರಿ ಸಾನ್ವಿ ಎಸ್ ತೇಗೂರ್ ಅವರು. ನಿಜಕ್ಕೂ ಅವರ ಇಂಪಾದ ಧ್ವನಿಯಲ್ಲಿ ಆ ವಚನ ಕೇಳುವುದೇ ಒಂದು ಆನಂದ. ಇವತ್ತು ಅಕ್ಕ ಮಹಾದೇವಿಯವರ ಜಯಂತಿಯಂದು ಏಕಾಭಿನಯ ಪಾತ್ರವನ್ನು ಮಾಡ್ತಾ ನಮ್ಮ ಹುಬ್ಬಳ್ಳಿಯ ಉಣಕಲ್ಲಿಂದ ಕುಮಾರಿ ಸಾನ್ವಿ ಎಸ್ ತೇಗೂರ್ ಅವರು ಇಲ್ಲಿವರೆಗೆ ವಚನವನ್ನು ಹೇಳಿದ್ದಾರೆ. ಸೊ ನಿಮ್ಮೆಲ್ಲರ ಜೋರಾದ ಚಪ್ಪಾಳೆ ಮೂಲಕ ಅವರಿಗೆ ಅನಂತ ಶರಣಾರ್ಥಿಗಳು. ಇದೀಗ.